ಹೊಲ್ದಿಂದ ಬರಗಂಟ ಸಾಕು ಸಾಕು ಆಗೋಯ್ತದೆ ಕಣಪ್ಪ. ಉಫ್, ಹುಸಿ ಬಿಸ್ಲ ಏನು ಸುಸ್ತಾಯ್ತಾ ಕೂತದೆ. ಮಾಲ ಹೆತ್ತ ಕೂತ್ಲು. ಮಾಲಾ, ಲೋ ಮಾಲಾ, ನೇ ಮಾಲಾ. ರತ್ನಿ ಏನು ಮಾಡಕ್ಕೆ ಅವ್ರ ಅಪ್ಪನ ಮನೆಗೆ ಹೋಗಿದ್ದಾಳು. ಈಗ ಇರಬೇಕು ತಾನೆ ಹಟ್ಟಿಲಿ. ಅಪ್ಪನ ಮನೆಗೆ ಹೋಗಿದ್ದಾಳಂತೆ. ಲಕ್ಷ್ಮೀನು ಅಪ್ಪನ ಮನೆಗೆ ಹೋಗವಳೆ. ಅಯ್ಯೋ ಮಾಲ ಎಲ್ಲ ಬಾಕಿಗಳು ತೆಗೆದ್ಬಿಟ್ಟು ಗಿರ್ಜೆ ಹಟ್ಕಿಟ್ಟಿಗೆ ಹೋಗ್ಬಿಟ್ಲು. ತಾಳು ನೋಡದ, ರೂಮಲ್ಲಿ ನೋಡ್ಕೊ ಬರದ, ಮನ್ಗಿನ್ಗಿದಾಳೋ ಏನೋ ಅಂತ. ಒಂದು ಬಾಕ್ಲ ತಳ್ಬಿಟ್ಟು ಹಾಗೆ ಮನ್ಕೊಳ್ಳಲ್ಲ, ಚಿಲ್ಕ ಗಿಲ್ಕ ಹಾಕ ಮನಿಕಬೇಕು ತಾನೆ. ನಾನು ಅಲ್ಲಿಂದ ಸಖಿ ಅನ್ಕ ಬಂದ್ರೆ ಈ ಪಾಟಿ ರಗ್ಗೋಸ್ಕ ಮನ್ಗತಲ್ಲ ಹೆಣ್ಣು. ಲೇ ಮಾಲಾ, ರಗ್ ತೆಗ್ದಾಕ್ಬಿಟ್ಟು ಮನಿಕೋ. ಕಿಟಕಿ ಗಿಟ್ಕಿನೆಲ್ಲ ಹಚ್ಕೊಂಡು ಈ ಪಾಟಿ ಸಾಕೆಲಿ. ನನಗಂತೂ ನಡ್ಕ ಬರಗಂಟೆ ಸಾಕಾಗೋಯ್ತು. ಈ ಪಾಟಿ ರಗ್ಗೋಸ್ಕ ಮನ್ಗದಲ್ಲ. ಮಾಲಾ, ಮಾಲಾ, ನೇ ಮಗ.
ಓಕೆ ಉದಮ್ಮ, ಯಾವಾಗ ಬಂದೆ ನೀನು?
ಈಗ ಬಂದೆ ಕಣ್ ಮಗ. ಅಲ್ಲ, ಇಲ್ಲೇ ಮನೆ ಕಣಿದೆಲ್ಲ ಒಬ್ಳೆ. ಹೊಟ್ಟೆಲಿ ಸೀತೆ ಇರ್ತಾಳೆ, ಹೋಗಿ ಮಾತಿ ತಾಡ್ಬೇಕು ತಾನೆ. ಬೇಜ್ಗಿಜರ ಆದ್ರೆ ಹೋಗು ಅಂತ ಹೇಳಿನಿ. ಒಬ್ಳೆ ಏನ್ ಮಾಡ್ತಾ ಇದ್ದಿ ಒಬ್ಳೆಯ? ಇಲ್ಲಿ ಯಾರು ನೋಡು, ಒಬ್ರು ನೋಡ್ರು ಇಲ್ಲ, ನಿಮ್ಮ ಅತ್ತೆನೂ ಇಲ್ಲ, ರತ್ನನೂ ಇಲ್ಲ, ನೀನ್ ಒಬ್ಳೆಯ ಹೋಗಿ ಅಲ್ಲಿ ಕಾಲ ಕಳ್ಕೊ ಬಂದಿದ್ರೆ ಆಯ್ತಿತ್ತಿಲ್ವಾ? ಒಬ್ಳೆ ಕೂತಿದ್ಯಲ್ಲ.
ಅಮ್ಮ ಕುತ್ಕೋ ಬಾ. ಒಯ್ಕಿಲ್ಲ ಅನ್ನೋದತ್ತಿಗೆ ಮೇಲೆ ಉನ್ನತಿಗೆ ಒಯ್ಕಿಲ್ಲ ನಾನು.
ಯಾಕವ ಮಲ, ಯಾಕೆ ಕೋಪ ಮಾಡ್ಕೊಂಡಿದ್ದಿ?
ಅದೇ ಕಣಮ್ಮ, ಕುಳ್ಳಗಂದಂಗೆ ತಾಳ ಜಾಸ್ತಿ ಆಗಿತ್ತಲ್ಲ, ಅದಕ್ಕೆ ಊಟ ಗೀಟ ಮಾಡ್ತಿರ್ತೀವಲ್ಲ ಕುಳ್ಳಗಂದ. ಅದಕ್ಕೆ ನಾನು ಅಣ್ಣನತ್ತಿಗೆ ಹೋಗಿದ್ನ ಕಾತ್ ಕೇಳದ ಅಂತ. ಅದಕ್ಕೆ ಅನ್ನ ಕಾತಿದ್ದೆ ಕೊಡೋಣ ಅಂತ ಅಂದೆ. ಬೈದ್ಬಿಡ್ತು, ನಿಮ್ಮ ಮನೆಗೆ ಮಾದಿ ಮಾದಿ ತಾಕಾಗದೆ, ಇನ್ನೊಂದ್ಸಲ ಕೇಳ್ಗಿಲ್ಲಕ್ಕೆ ಬದ್ಬೇಡಿ, ಏನು ತಂಪನೆ ಮತ್ತೆ ತಾಕಾಗಿದ್ದೀಗ. ಆಮೇಲೆ ಕುಳ್ಳಗಂದನೆಲ್ಲ ಬೈದ್ಬಿಟ್ಟು ನಿನ್ನ ದೊಡ್ಡ ಅಭಿಮಾನಿ ಹಂಗೆ ಹಿಂಗೆ ಅಂತ ಓತಿ ಬೈದಿಲ್ಲ ಕಣಮ್ಮ.
ಮಲ, ಏನ್ ಮಾತಾಡ್ತಿದ್ದಿ? ಬೋದ್ನಾ ರವಿ? ಮಕ್ಕಳ ಏನು ಹೇಳ್ನ ಇಲ್ವಲ್ಲ?
ಹ್ಞೂ ಕಣಮ್ಮ, ಅತ್ತೆ ಎಲ್ಲ ಏನೇನೋ ಒತ್ತಿ ಬೈನಿಲ್ಲ. ಆಮೇಲೆ ಬಾಯಿಗೆ ಬಂದಂಗೆಲ್ಲ ಬೈದ್ಬಿಡ್ತು. ಪಾಪ ಕುಳ್ಳಗಂದನು ಬೇದ ಮಕ್ಕ ಬಂದ್ಬಿಡ್ತು. ನಾನು ಬಾ ಇನ್ನೊಂದ್ಸಲ ಹೋಗ್ಬೇಡ ಅಂತ ಬೈದ್ಬಿಡ್ತು. ಆಮೇಲೆ ನಾನು ಬೈದ್ಬಿಟ್ಟು, ನೀನೇನು ಮಾತಕ್ಕೆ ಕಾತ್ನೆಲ್ಲ ಕೇಳಕ್ ಹೋಗಿದ್ದಿ ನೀನು ಅಂತ ಬೈದ್ಬಿಡ್ತು ಗೊತ್ತಾ. ಒತ್ತಿ ಬೇದದಾಗ್ನಿಲ್ಲ ಕಣಮ್ಮ.
ಓ, ಈ ಕತೆ ಬೇರೆ ನಡ್ದಿದವ. ಅಲ್ಲ, ಕುಳ್ಳ ಹೇಳಲೇ ಇಲ್ಲ ಹಾಲ್ಗರಿ ಅವನು. ಹೇಳಿದ್ರೆ ಬೆಳಗ್ಗೆನೆ ಸರಿಯಾಗಿ ಮರುವಾದ ಹಿಡ್ಸ್ಬಿಡ್ಪಾರ ಅವನು. ಅದೇ ಅಂದ್ರೆ ಅದೇ ಅನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು. ಇಂಥವೇನು ಇಲ್ದಿರದ ಕಿತ್ಕೊಳಕ್ ಹೋಗಿದ್ವಾ? ಏನ್ ದುರಂಕಾರ ಬಂದ್ಬಿಡದಲ್ಲ ಇತ್ತೀಚೆಗೆ ಅವನ್ಗೆ. ಮಾಟ್ ಬತ್ತೀನಿ ಸರಿಯಾದ ಕೆಲ್ಸವ ಅವನ್ಗೆ.
ಬೇಡ ಕಣಮ್ಮ, ಏನು ಮಾಡ್ಬೇಡ ಪಾಪ ಅನ್ನ.
ಹ್ಞೂ, ಪಾಪ ಪಾಪ ಮಾಡ್ತೀನಿ ಅವನ್ಗೆ. ಇಲ್ಲೇ ಇರು ನೀನು, ಬರ್ಬೇಡ, ಇಲ್ಲೇ ಇರು, ಬರ್ತೀನಿ.
ಅಮ್ಮ ಎಲ್ಲಿಗೆ ಹೋಯ್ತಿದ್ದಿ ಬಾ.
ಸುಮ್ಮನಿರವ, ಬರ್ತೀನಿ ತಾಳು.
ಅಲ್ಲ ಅಮ್ಮ ಒಂತೆ ಹೋಯ್ತಲ್ಲ, ಅಮ್ಮ ಕುಳ್ಳಗಂದ ಬೈದ್ಬಿಟ್ರೆ ಇಟ್ಕುವೆ ಎಲ್ಲಕ್ಕೂ ಬೈತಾನ ಕುಳ್ಳಗಂದ. ಆಮೇಲೆ ಇಟ್ಕೊ ಬಂದು ಬೈದ್ಬಿಟ್ರೆ ಏನ್ ಮಾಡೋದು?
ನೇ ಮೊಗ ಮೊಗ, ಲೇ ರವಿ, ಸೀತಾ, ಗಿರ್ಜಾ ಇನ್ನು ಬಂದಿರ್ಬೇಡ ಕಣೆ.
ಅಲ್ಲ ಕಿವುಡಮ್ಮ ಬಂದವ್ರೆ. ಅಮ್ಮ ಬನ್ನಿ, ಟೀ ಕಾಯಿಸ್ತೀನಿ.
ಟೀಯು ಬೇಡ ಏನು ಬೇಡ ಕತೆ. ಎಲ್ಲವನು ರವಿ ಅಲ್ಲ?
ಹೊಲ್ಕ್ ಹೋಗೋರು ಇನ್ನೂ ಬಂದಿಲ್ಲ.
ನೇ ಮೊಗ ಬೈಲಿ.
ಅಮ್ಮ ಹೇಳಿ.
ಏನೇ ಮಗ, ಒತ್ತರ ಜಗಳ ಆಯ್ತಂತಲ್ಲ, ಏನ್ ಕತೆ? ನೀನು ಇದ್ದ?
ಹ್ಞೂ ಕಣಮ್ಮ ಇದ್ದೆ. ಅದೇ ಮಾಲಕ್ಕ ಅವ್ರು ಬಂದ್ಬಿಟ್ಟು ಕಾಸಿದ್ರೆ ಕೊಡು ಅಂತಂದ್ರು. ಅದಕ್ಕೆ ನಿಮ್ಮ ಮೊಮ್ಮಗ ಜಗಳನೇ ಇಟ್ಕೊಬಿಟ್ರು. ಅವ್ರು ಏನು ಒಂದಿಲ್ಲ, ಮಾಲಕ ಇದ್ರೆ ಕೊಡೋಣ ಅಂತಂದ್ರು. ಅದಕ್ಕೆ ಬಾಯಿಗೆ ಬಂದಂಗೆ ಬೈತಿದ್ರು ಕಣಮ್ಮ. ಆಮೇಲೆ ಕುಳ್ಳಣ ಬಂದ್ಬಿಟ್ಟು ಮಾಲಕನಿಗೆ ಬೈಕೊಂಡು ಕರ್ಕೊಂಡು ಹೋದ್ರು.
ಸರಿ, ನನ್ನ ಹಾಡ್ಕಣ್ಣಯ್ಯ ಮಾಡ್ತೀನಿ ಅವನಿಗೆ. ಯಾಕೋ ದುರಂಕಾರ ಜಾಸ್ತಿ ಆಗ್ಬಿಟ್ಟದಲ್ಲ?
ಹಂಗೇನೂ ಇಲ್ಲ ಕಣಮ್ಮ, ಏನೋ ಕೋಪವಾಗಿದ್ರು.
ಓಹೋ, ಏನ್ ಗಂಡನ ಪರವಾಗಿ ಮಾತಾಡ್ತಿದ್ದಿ ನೀನು? ಕೋಪವಾಗಿದ್ರು ಅದಕ್ಕೆ ಸಿಕ್ತಂಗೆ ಬೈದಾಕೊಡ್ಬೋದಾ? ನನ್ನ ಮಗಳು ಯಾವತ್ತಾರೆ ಬಂದಿದ್ಲು ಕಾಸು ಕೊಡು ಅನ್ಕೊಂಡು ಕುಳ್ಳ ಹೇಳಿದ ಬೇಡ ಕೇಳಕ್ ಹೋಗ್ಬೇಡ ಅಂತ. ಆದ್ರೂ ಹಾಳಾದೇನು ಬುದ್ಧಿ ಇಲ್ಲ, ಬಂದ್ಬಿಟ್ಟದೆ. ನಾವು ಒಂದು ಒಳ್ಳೆ ಮಾತಲ್ಲಿ ಹೇಳ್ ಕಳ್ಸೋದ್ ಕಂಡೀವ್ನಿ. ಅದನ್ನ ಬಿಟ್ಬಿಟ್ಟು ಇಂಥ ಕೆಲಸ ಮಾಡೋರಲ್ಲ ಬಿಡು. ಏನೋ ಅನ್ಕೊಂಡಿದ್ದೆ ರವಿನ ಇಷ್ಟ್ರ ಮಟ್ಟಿಗೆ. ಆ ಹೆಣ್ಣು ನೋಡಿದ್ರೆ ಆ ಇವಳು ಇಲ್ಲ, ಲಕ್ಷ್ಮೀನೂ ಇಲ್ಲ, ರತ್ನಿನೂ ಇಲ್ಲ, ಯಾರೂ ಇಲ್ಲ, ಒಂದೇ ಮನ್ಗದೆ ಬಸ್ರಿ ಹೆಂಗ್ಸು. ಅವ್ವನ ಮನೆ ಅಪ್ಪನ ಮನೆ ಅಂತ ಹತ್ರದಲ್ಲಿ ಇದ್ರೆ ಸರಿಯಾಗಿ ಮಾಡ್ತಿದ್ರಿ ಕಂತ ತಕಳಿ. ನಾನೆಲ್ಲ ತಾಳು ಗಿರ್ಜಾಟಿಲಿ ಇರ್ತಾಳೆ ನನ್ನ ಧೈರ್ಯದ ಮೇಲೆ ಹೋದೆ ನಾನು. ಹಿಂಗಂತ ಗೊತ್ತಿದ್ರೆ ಹೊಲಕ್ಕೆ ನಾಳೆ ಕಾರ ಹೋಗ್ಬೋದಾಗಿತ್ತು, ನಾಳಿದ್ದಾರು ಹೋಗ್ಬೋದಾಗಿತ್ತು. ಸುಮ್ಮನೆ ಆಗೋದೇನ, ಸುಮ್ಮನೆ ಆಗ್ಬಿಡಿವ್ನಿ. ಏನೋ ಹತ್ರದಲ್ಲಿ ಸೀತಾ ಇರ್ತಾಳೆ, ಇಲ್ಲ ಗಿರ್ಜಾ ಇರ್ತಾಳೆ, ಇಲ್ಲ ರವಿ ಇರ್ತಾನೆ ಅನ್ಕ ಬಂದ್ರೆ ಸರಿಯಾದ ಕೆಲಸ ಮಾಡಿದ್ರಿ. ಇಂಥ ಅಪ್ಪನಟ್ಟಿ ಹತ್ರದಲ್ಲಿ ಇದ್ರೇನು ಇಲ್ದೇ ಇರೇನು ಅಲ್ಲ, ಇವನಿಗೇನು ಗೊತ್ತಾಗ್ಬೇಡ್ವಾ? ಅದಕ್ಕೆ ನೀನು ಏನು ಕೇಳಕ್ಕಿಲ್ಲ, ನಾನು ನಿಂದೇನು ತಪ್ಪಿಲ್ಲ. ಅಣ್ಣನೇ ಹಿಂಗೆ ಆಗ್ಬಿಟ್ರೆ ಉದ್ಧಾರ ಆಗೋಗದೆ. ಹೆಣ್ಮಕ್ಳಿಗೆ ಅಪ್ಪನ ಮನೆಯಿಂದ ಎಲ್ಲಿ ಬೆಲೆ ಇದ್ದದು? ಇವ್ನು ಕೊಡೋದು ಬೇಡ, ದುರಂಕಾರದಿಂದ ಮಾತು ಬರ್ಲಿ, ಅವನ್ನ ಅಡಗಿಸ್ತೀನಿ. ಅವ್ನ ದುರಂಕಾರವಾ ಬರ್ಲಿ, ಮಾಡ್ತೀನಿ ಅವ್ನಿಗೆ ಸರಿಯಾದ ಕೆಲಸವ. ದರ್ದ್ರ ನಾನು ಹಾಡ್ಕೊಳ್ಳೆ. ಒಂದೊಂದು ಮಾತಿಗೆ ಒಂದೊಂದು ಮಾತಿಗೆ ಒಂದೊಂದು ಮಾತು ಆಡ್ತಾವನೆ. ಏನು ಸಾಮ್ರಾಜ್ಯ ಕಡೆ ಸಾಕಾಗೋಗಿದ್ದದಂತ ಇವನಿಗೆ. ಏನು ಮಾಡ್ದೆ ಬಾಕಿ ಇವ್ನು ಅನ್ಬಿಟ್ಟು ಇನ್ನು ದುರಂಕಾರ ಆಡ್ತಿದ್ದಾನೆ ಇವನು. ಏನೆಲ್ಲ ಸಾಮ್ರಾಜ್ಯ ಕಟ್ಕಿಟ್ಟಿದ್ದಾನೆ ಹಿಂಗೆ, ಇಲ್ಲ ಅರಮನೆ ಕಟ್ಬಿಟ್ಟಿದ್ದಾನ? ನಿನ್ನ ಜೊತೆಗೆ ಮಾತಾಡಿ ಪ್ರಯತ್ನ ಇಲ್ಲ, ಸುಮ್ಮನೆ ನಿನ್ನ ಜೊತೆಗೆ ಯಾಕೆ ಮಾತಾಡನೆ? ನೀ ಏನು ಅವ್ನಿಗೇನು ಹೇಳ್ಕೊಟ್ಟಿದೀಯಾ, ಮುಟ್ಟಿದೀಯಾ? ಸರಿ ಒಟ್ಕೊಂಡ?
ಹ್ಞೂ ಕಣಮ್ಮ ಆಯಿತು. ಅವ್ವ ಅವ್ವ ಯಾವಾಗ ಬಂದೆ? ಅವ್ವ ಯಾಕಂಗ್ ಕೋಪ ಮಾಡ್ಕೊಂಡಿದ್ದಿ?
ಏನು ಮಾಡಕ್ಕವ, ಏನು ಮಾಡಕ್ಕೆ ಅದ ಮಾಡ ಏನೋ ಬಂದು ಕಾಸು ಕೇಳಿದ್ಲಂತೆ. ನಿನ್ನ ಮಗ ನೆಟ್ಕೆ ನೆರವಾಗಿರೋನು, ದರ್ದ ನನ್ನ ಮಗ ನೆಟ್ಕಿರೋನು, ಏನನ್ಬೇಕು?
ಯಾಕವ್ವ ಏನನ್ನಂತೆ?
ಕಾಸಿಲ್ಲ ಕಣವ. ಯಾಕೆ ಇಲ್ಲ ಅನ್ನ? ಕಾಸೆಲ್ಲಿ ಬಂದದು? ನೀನೇ ನೋಡ್ತಾ ಇದ್ದಿ.
ಇದು ತಾನೇ ಮಾತು. ಇದ್ರೆ ಅದೇನ್ ಬೇಕು, ಇಲ್ವಾ ಇಲ್ಲ ಕಣವ ಇಲ್ಲ ಕಣಮಲ ಅಂತ ಅನ್ಬೇಕು. ಅದು ಬಿಟ್ಬಿಟ್ಟು ಏನು ದುರಂಕಾರದಿಂದ ಮಾತಾಡೋದಲ್ದನೆ ಬೈದಿ ಜಗಳಾಡ್ ಕಳ್ಸುದಂತಲ್ಲ. ಎಲ್ಲ ಅವನು ಕಿತ್ತೋದ್ ನನ್ನ ಮಗ, ಅವ್ನು ಹೇಗ್ತಿಗ್ ಬೆಂಕಿ ಹಾಕ.
ಏನ್ ಮಾತಾಡ್ತಿದ್ಯವ? ಏನ್ ಮಾತಾಡದ್ನಂತೆ ಹಂಗೆ? ನೀನ್ ಕೋಪ ಮಾಡ್ಕೊಂಡ್ ಬರಂಗೆ ಏನ್ ಮಾತಾಡ್ದ?
ಅಲ್ಲ ಕಣ ಗಿರ್ಜಾ, ನಿನ್ನ ಮಗ ವರ್ಷ ಒಂಬತ್ತು ಕಾಲ ನಿಮ್ಮ ಹಟ್ಟಿಲಿರೋರೆಲ್ಲ ಹಿಂಗೆ ನಿಂತ್ಕೊತಿದ್ದೀರಿ, ಹಿಂಗೆ ಮಾಡ್ತಿದ್ದೀರಿ, ಬಂದ್ಬಿಡ್ತಿದ್ದೀರಿ ಎಲ್ಲವ. ಆಮೇಲೆ ಸ್ವಾಭಿಮಾನ ಇಲ್ದಿದವರು ಎಲ್ಲ ಮನೇಲಿರೋರು ಎಲ್ಲರೂ ಬರ್ತಿದ್ದೀರಿ. ನಿನ್ನ ಅವ್ವ ಬರ್ತಾಳೆ, ನಿಮ್ಮ ಅತ್ತೆ ಬರ್ತಾಳೆ, ನಿನ್ನ ಗಂಡ ಬರ್ತಾನೆ, ಅವ್ನು ಬರ್ತಾನೆ, ಇವನು ಬರ್ತಾನೆ ಅಂತ ಜಗಳ ಕೆರಿತಾ ನಿಂತವನಲ್ಲ, ಏನು ಕತೆ ಅವಂದು? ಇಷ್ಟು ಕೇಳಿ ಮುಗಿಸ್ತಾವನಿ, ಏನು ಕತೆ ಅಂತ?
ಅಲ್ಲ ಕಣವ, ಹಿಂಗೆಲ್ಲ ಮಾತಾಡದ್ನ? ನಿನ್ಗೆ ಯಾರು ಹೇಳಿದ್ದು?
ಯಾರು ಹೇಳರು? ಮಾಲ ಹೇಳಿದ್ಲು. ಕುಳ್ಳ ಹೇಳಣ ಆಗರಿ ಅವನು ಹೊಲಕ್ಕೆ ಹೋಗಿವ್ನಿ, ಏನಾರು ಬಾಯ್ ಬಿಟ್ನ ಹೇಳು. ಏನು ಗೊತ್ತಿಲ್ಲದ ನನಗೆ ಕೆಲಸ ಮಾಡ್ಕೊಂಡು ಕಳ್ದು ಬರ್ತಾವನೆ. ಮಾಲುನ ನಾನೆಲ್ಲ ಒಟ್ಟಿಗೆ ಹೋಗಿದ್ದಾಳೇನೋ, ಗಿರ್ಜಾ ಹಟ್ಟಿಲಿ ಇದ್ದಾಳೇನೋ ಅಂದ್ಬಿಟ್ಟು ಹೊಲಕ್ಕೆ ಹೋಗಿ ಅವ್ನು ಹೇಳ್ಬಿಟ್ಟು ಹೋಗವ ಅಂತ. ಹಾ ಏನು ಜಗಳ ಹಾಡ್ಕೊಂಡ್ರೆ ಕಟ್ಟಿಗೆ ಬಂದಿಲ್ಲ, ಒಂದೇ ಮನ್ಗದೆ. ಹಟ್ಟಿ ನೋಡ್ರೆ ಲಕ್ಷ್ಮಿ ಇಲ್ಲ, ಅಲ್ಲಿ ನೋಡ್ರೆ ರತ್ನಿ ಇಲ್ಲ, ಹೆಣ್ಣು ಒಂದೇ ಬಸ್ರ ಹೆಂಗಸು ಒಂದೇ ಮನ್ಗದೆ. ಏನಾರು ಹೆಚ್ಚು ಕಡಿಮೆ ಆದ್ರೆ ಜರ ಸಡಿನೇ ಬಂದು ಯಾರು ನೋಡೋರು? ಅವನ ಮನೆ ಅಪ್ಪನ ಮನೆ ಹತ್ರದಲ್ಲ ಅದೇ ಅಂತ ಬಿಟ್ಟೋದ್ರೆ ಸರಿಯಾದ ಕೆಲಸ ಮಾಡಿದಿರಿ. ಥೂ ನಾಲಾಯಕು, ಅಪ್ಪನ ಮನೆ ಇಲ್ಲೇ ಇರೋದು ನಾಲಾಯಕು, ಒಂಚೂರುವೇ ಈ ಬಾಯಿಗೆ ಸರಿಯಾಗಿ ಬರ್ತಾವೆ ಮಾತ್ರವ. ಏನು ಕತೆ ನಿಮ್ದೆಲ್ಲವ? ನನಗಂತೂ ಗೊತ್ತಾಗಿಲ್ಲ ಕಣಪ್ಪ ಏನು ಅಂತವ. ಅದು ಯಾಕಂಗೆ ಆಡ್ತಿದ್ದೀರೋ ನೀವೆಲ್ಲ? ಉಫ್, ನನಗಂತೂ ಗೊತ್ತಾಯ್ತಾ ಇಲ್ಲ ಯಾತಕ್ಕೆ ಹಿಂಗೆ ಆಡ್ತಾವ್ರೋ ಏನೋ. ಬತ್ತಾ ಬತ್ತಾ ನಿನ್ನ ಮಗಂಗೆ ದುರಾಂಕಾರ ಜಾಸ್ತಿ ಆಯಿತು. ನಿನ್ನ ಮನೆ ಕಾಲು ಹಾಕೋದು ಬೇಡ, ಮುಟ್ಟೋದು ಬೇಡ, ಮುಗ್ದು ಬಿಟ್ಟು ಹೋಯ್ತೀನಿ ಅವನಿಗೆ. ಏನಲ್ಲಿ ನಮ್ಮ ಮಟ್ಟಿಲಿ ಅಂಬ್ಲಿ ಕುಡಿದ್ರುವೆ ನೆಮ್ಮದಿಯಾಗಿರ್ತೀವಿ ಕಣ್ಗಿರ್ಜಾ, ಅಂಬ್ಲಿ ಕುಡಿದ್ರು ನೆಮ್ಮದಿಯಾಗಿರ್ತೀವಿ. ಇದೀಗ ನಿಂತವೇನು ದುಡ್ಡು ಕಾಸು ಕಿತ್ಕೊಳಕ್ ಬರಕಿಲ್ಲ, ಏನೋ ಜನ ಮಂದಿ ಮಗಳು ಅನ್ಕೊ ಬರ್ತೀನಿ.
ಸರಿ ಕಣವ, ಅವ್ನು ಬಂದ್ಮೇಲೆ ಕೇಳೋದಾಯ್ತು. ನೀನ್ ಯಾಕಂಗ್ ಕೋಪ ಮಾಡ್ಕೊಂಡಿ? ಏನು ಎಲ್ಲಿಗೆ ಹೋಗಿದ್ದೀನಿ? ನಿನ್ ಮಗಳ ಮನೆಗೆ ತಾನೇ ಬಂದಿರೋದು. ಓ ಚೆನ್ನಾಗದೆ ನಿಂದ್ವಿ. ಅವ್ನು ಏನೋ ಒಂದ ಅನ್ಬಿಟ್ಟು ನೀನ್ ಬರೋದ್ ನಿಲ್ಸ್ಬಿಟ್ಟಿಯಾ? ಸೀತಾ ಏನಂದ? ಎಲ್ಲ ಸರಿಯಾಗದೆ ಕಣ್ ತಗೋ ಮನೇಲಿ ಎಲ್ಲವ. ಇತ್ತೀಚೆಗಂತೂ ರವಿ ಮೊದ್ಲಂಗಿಲ್ಲ.
ಅವಳು ನೋಡ್ಕ ಏನಕ್ಕೆ ಮಾತಾಡ್ತಾ ಇದ್ದೀನಿ? ನಾನು ಮುಂದೆ ಮಾತಾಡು ಗಿರ್ಜಾ ನೀನು. ನಿನ್ನ ಮಗ ಬರ್ಲಿ, ಅವನಿಗೆ ಸರಿಯಾದ ಕೆಲಸ ಮಾಡ್ತೀನಿ. ಅಯ್ಯೋ ದೊಡ್ಡ ಜಗಳ ಕಾಣ್ತಾ ಕೂತದಲ್ಲ. ಅಮ್ಮ ನೋಡಿದ್ರೆ ಬಾಯಿ ಕೋಪ ಹೋಗವ್ರೆ. ಏನು ಮಾಡೋದು ನನಗೆ? ಏನು ಹೇಳಿದ್ರು ಅವರು ಸರಿ ಆಗಿಲ್ಲ. ನಾನು ಏನಾದ್ರು ಮಾತಾಡಿದ್ರೆ ಇನ್ನೂ ಜಗಳ ಜಾಸ್ತಿ ಆಗೋಯ್ತದೆ, ಸುಮ್ಮನೆ ನಿಂತ್ಬಿಡ್ತೀನಿ ನಾನು. ಮುಂದುವರಿಯುವುದು ಹಂಗೆ ವೀಡಿಯೋ ಇತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಎಲ್ಲರಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.